ಚರ್ಚೆ ನಡೀತಾ ಇದೆ ಒಂದ್ ಎರಡು ದಿವಸ ಚರ್ಚೆ ನಡೀತಾ ಇದೆ ಮುಖ್ಯಮಂತ್ರಿಗಳು ಉತ್ತರ ಕಡ್ಡಾಯ ಚರ್ಚೆ ವಿಧಾನ ಪರಿಷತ್ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಾ ಅದಕ್ಕೆ ಏನಾರ ಪರಿಹಾರ ಕಂಡು ಹಿಡಿದ್ರೆ ಒಂದು ಒಳ್ಳೇದಾಗತ್ತೆ ಯಾಕಂದ್ರೆ ನಮ್ಮ ಹದಿನಾಲ್ಕು ಜಿಲ್ಲೆಗಳು ಬರ್ತಾವೆ ಉತ್ತರ ಕನ್ನಡ ಕಲ್ಯಾಣ ಕರ್ನಾಟಕ ಚಿತ್ತೂರು ಕರ್ನಾಟಕ ಅದೇ ಅದಕ್ಕೆ ಈ ಮುಖ್ಯ ಅಂದ್ರೆ ಇಲ್ಲೊಂದು ನಮ್ಮ ಹದಿನಾಲ್ಕು ಜಿಲ್ಲೆಗಳೊಂದು ಇಪ್ಪ ಒಂದು ಐವತ್ತು ಸಾವಿರ ಪ್ಯಾಕೇಜ್ ಕಡೆ ಏನೋ ಬಜೆಟ್ ಘೋಷಣೆ ಮಾಡಿದ್ರೆ ಅಭಿವೃದ್ಧಿ ಆಗುತ್ತೆ ಬರೀ ಚರ್ಚೆ ಮಾಡುದು ಮತ್ತು ಅಲ್ಲಿ ಹಂಗೆ ಉಳಿದು ಆಗಬಾರ್ದ ಒಂದು ಐವತ್ತು ಪ್ರತ್ಯೇಕ ಹ್ಞೂ ಪ್ರತ್ಯೇಕ ಬಜೆಟ್ನ ಒಂದು ಬಜೆಟ್ ಐತಲ್ಲ ಒಂದು ಐವತ್ತು ಸಾವಿರ ಬ ಬಜೆಟ್ ಘೋಷಣೆ ಮಾಡಿದ್ರೆ ಈಗ ಹೆಂಗೆ ಮೈಸೂರು ಆ ಭಾಗ ಮತ್ತು ಮಧ್ಯ ಕರ್ನಾಟಕ ಈ ಭಾಗ ಒಂದು ಐವತ್ತು ಸಾವಿರ ಘೋಷಣೆ ಮಾಡಿದ್ರೆ ಐವತ್ತು ಸಾವಿರ ಕೋಟಿ ಘೋಷಣೆ ಮಾಡಿದ್ರೆ ಅಭಿವೃದ್ಧಿ ಆಗ್ಬೋದು ನಮ್ಮದು ಹದಿನಾಲ್ಕು ಜಿಲ್ಲೆ ಹ್ಮ್ ಹೌದು ಅದೇನು ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಆ ತರ ಏನು ಹೇಳ್ಬೇಕಾದ್ರು ಯಾಕೆ ನಮ್ಮ ಜಿಲ್ಲೆ ಆದ್ರೆ ಚೆನ್ನಾಗಿ ಯಾಕೆ ಗೋಕಾಕ್ ಆಯ್ತು ಚಿಕ್ಕೋಡಿ ಆಯ್ತು ಬೈಲಂಗಲ್ ಆಯ್ತು ಬೆಳಗಾವ್ ಆಯ್ತು ನಾಲ್ಕು ಜಿಲ್ಲೆ ಆದ್ರೆ ಮುಂದಿನದೆಲ್ಲ ಆಗ್ಬೋದು ಆದ್ರೆ ಒಳ್ಳೇದು ಅಂದ್ರೆ ಕೇಂದ್ರ ಸರ್ಕಾರದ ಗಡಿಗಳನ್ನ ವಿಂಗಡಣೆ ಮಾಡಬಾರ್ದು ಅಂತ ಹೇಳಿ ಡೈರೆಕ್ಷನ್ ಐತೆ ಅದೇ ಅದು ನಿನ್ನೆ ಸಚಿವರು ಉತ್ತರ ಕೊಟ್ಟಿದ್ದಾರೆ ಅದಕ್ಕೆ ಅದಕ್ಕೆ ನನ್ ಬಗ್ಗೆ ಅದಕ್ಕೆ ಹೋರಾಟ ಐತೆ ಸರ್ ಬಹಳ ದೊಡ್ಡ ಜಿಲ್ಲೆ ಆಗಿದೆ ಅನುದಾನ ಮಾತ್ರ ಸಣ್ಣ ಜಿಲ್ಲೆ ಕೊಟ್ಟತನ ಬೆಳಗಾವಿ ಅನುದಾನ ಕೊಡ್ತಾರೆ ಅದೇ ಇದು ಐವತ್ ಸಾವಿರ ಪ್ಯಾಕೇಜ್ ಘೋಷಣೆ ಮಾಡಿದ್ರೆ ಅಭಿವೃದ್ಧಿ ಆಗೇ ಆಗುತ್ತೆ ಜಿಲ್ಲೆ ಆಗ್ಬೇಕಲ್ಲ ಐವತ್ ಸಾವಿರ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಘೋಷಣೆ ಮಾಡಿ ಅಭಿವೃದ್ಧಿ ಆಗ್ಬೋದು ಬೆಳಗಾವಿ ಜಿಲ್ಲೆಗೆ ಐವತ್ತು ಹ್ಮ್ ಬೆಳಗಾವಿ ಜಿಲ್ಲೆ ಅಂದ್ರೆ ನಮ್ಮ ಹದಿನಾಲ್ಕು ಜಿಲ್ಲೆಗೆ ಹ್ಮ್ ಸರ್ ಈಗ ಜಾರಕಿಹೊಳಿ ಕುಟುಂಬದಲ್ಲಿ ಎಂ.ಪಿ ಗಳು ಇದ್ದಾರೆ ಎಂ.ಎಲ್.ಸಿ ಗಳು ಒಂದು ಸಿ.ಎಂ ಆಗ್ಬೇಕು ಅನ್ನೋ ಒಂದು ಅವಕಾಶ ನೋಡ್ರಿ ಈಗ ಮುಖ್ಯಮಂತ್ರಿ ಸಾಹೇಬ್ ಸಿ.ಎಂ ಸಾಹೇಬ್ರು ಇದ್ದಾರೆ ಅವರೇ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರು ಮುಂದಿನ ದಿನ ನೋಡು ಇನ್ನೂ ಕಾಲಾವಕಾಶ ಅವಕಾಶ ಅದಕ್ಕೆ ಬಾಳ ಇದೆ ಇನ್ನ ಟೈಮ್ ರಾಜಕಾರಣ ಬಾಳ ವರ್ಷ ಇರ್ತೇವೆ ಅವ್ ಮುಂದ್ ನೋಡೋಣ ಸತೀಶ್ ಜಾರಕಿಹೊಳಿ ಹೆಸರು ಬಹಳಷ್ಟು ಸರಿ ಇಲ್ಲ ಇಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಇದಾರೆ ಅವರೇ ಎರಡ್ ಸಾವಿರ ದಕ ಅವರೇ ಇರ್ತಾರೆ ಸಿದ್ಧರಾಮ ಮುಂದಿನ ಆಗಬಹುದು ಮುಂದಿನ ದಿನ 2028 ಕ್ಲೇಮ್ ಮಾಡ್ತಿ ಅಂತ ಬಗ್ಗೆ ನನಗೆ ಮಾತ್ರ ಈಗ ಮಾತ್ರ ಮುಖ್ಯಮಂತ್ರಿ ಸಿದ್ಧರಾಮರ ಇದ್ದಾರೆ ಸಹೋದರರಾಗಿ ಏನು ಏನು ಬಯಸುತ್ತೆ ಆದ್ರೆ ಮುಖ್ಯಮಂತ್ರಿ ಆಗ್ಲಿ ಮುಂದಿನ ದಿನ ಆಗ್ಲಿ ಈಗ ಸಿದ್ಧರಾಮರ ಇದ್ದಾರೆ ಈಗ ಅವರೇ ಮುಂದೆ ಮುಂದಿನ ಮುಂದಿನಂತ ಅವರ ನಮ್ಮ ಸಹೋದರ ಮುಖ್ಯಮಂತ್ರಿ ನಮಗೂ ಒಂದು ಖುಷಿ ಅಂತ ಸಂಗತಿ ಆಗಲಿ ಅಂದ್ರೆ ಬಹಳ ಅಭಿಮಾನಿ ಬೆಳಕ ಐತಿ ಸರಿ ಬೆಂಬಲಿಗರ ಇದ್ದಾರಪ್ಪ ಬೆಂಬಲ ಸಮುದಾಯದ ನಾಯಕಿ ಇರ್ತಾರೆ ಸತ್ಯಜಾರ್ತಿ ಮುಂದಿನ ದಿನ ಆಗ್ಬೋದು ಈಗ ಏನಾದ್ರು ಇಲ್ಲ ಬದಲಾವಣೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬದಲಾವಣೆ ಅದೇನೋ ಇಲ್ಲ ಪಕ್ಷದ ಏನೋ ಹೋರಾಟ ಮಾಡ್ತಾ ಇದಾರೆ ಅವರು ಪಕ್ಷದ ಪಕ್ಷ ವಿರೋಧ ಏನಲ್ಲ ಪಕ್ಷದ ಅವರು ಸಾಹೇಬ್ರು ಏನೋ ಪಕ್ಷದ ಒಕ್ಕೇನೋ ಹೋರಾಟ ಮಾಡ್ತಾವ್ರೆ ಮಾಡಿದ್ರು ಈಗ ಮತ್ತ್ ಇವತ್ತ್ ಕೂಡ ಸಭೆ ಮಾಡಿ ಕೂಡ ಎರಡನೇ ಹಂತದ ಹೋರಾಟಕ್ಕ ಕೂಡ ಈಗ ಬಂದಿದ್ರು ನನಗ್ ಅದ್ರ ಬಗ್ಗೆ ಏನ್ ಮಾಹಿತಿ ಅಂದ್ರೆ ಈಗ ಅಲ್ಲಿ ಕಾಂಗ್ರೆಸ್ ನಲ್ಲಿ ಹೊಂದ್ಲಿಲ್ಲ ಅನ್ನೋ ಕಾರಣ ಬಿಜೆಪಿ ಬಂದ್ರು ಇಲ್ಲಿ ಹಂಗೆ ಆಗ್ತಿದೆ ಅವ್ರನ್ನ ತುಳು ಯಾಕಂದ್ರೆ ಸರ್ಕಾರ ಬರ್ಬೇಕಾದ್ರೆ ರಮೇಶ್ ಜಾರಕಿಹೊಳಿ ಅವ್ರು ಬೇಕಾದ್ರು ಇಲ್ಲ ನೋಡ್ಬೇಕ ಅದ ಏನ್ ಆಗುತ್ತೆ ಅದೇನ್ ಗೊತ್ತಿಲ್ಲ ಅಷ್ಟು ಮಾಹಿತಿ ಇಲ್ಲ ನಮಗ ಯಾಕಂದ್ರೆ ಅದ ಕಾಂಗ್ರೆಸ್ ಈ ತರ ಆಯ್ತದ ಈ ಕಡೆ ಬಂದಿದ್ರ ಅವ್ರ ಇಲ್ಲಿ ಏನ್ ನಡೆಯತದ ನನಗೆ ಅಷ್ಟರ ಬಗ್ಗೆನ ಮಾಹಿತಿ ಇಲ್ಲ ಮೊನ್ನೆ ಯಾರಿಗೋ ಗೊತ್ತಾಗದಂಗೆ ಕೌದelige ಇಲ್ಲಿ ಆ ನಾನು ಅನಿವಾರ್ಯ ಕಾಂಗ್ರೆಸ್ದಿಂದ ನಂಗೇನ ಬೇಜಾರಿಲ್ಲ ಅನಿವಾರ್ಯವಾಗಿ ಬರಬೇಕಾಯಿತು ನಾನು ನಿಮಗೆಲ್ಲಾ ಅಂದ್ರೆ ಬಿತ್ತದ ಒಂದ್ ಸ್ವಲ್ಪ ಪಶ್ಚಾತ್ತಾಪ ಪಟ್ಟಂಗ ಮಾತಾಕದ ಹಾ ಇರ್ಬೋದು ಕರೋ ಆ ಯಾಕಂದ್ರೆ ಯಾವ ಪದೇ ಪದೇ ಹೇಳ್ತಿರ್ತಾರ ಅವ್ರ ನಾವು ಮೊದ್ಲಿಂದ ನಾವು ಕಾಂಗ್ರೆಸ್ ಪಕ್ಷಲೇ ಗುರುತಿಸಬಂದ ನಾವು ಇಪ್ಪತ್ತೈದು ವರ್ಷದಿಂದ ಅಷ್ಟು ಹೇಳ್ತಾರೆ ಇರಬಹುದು ಅವರು ಪದೇ ಪದೇ ಹೇಳ್ತಿದ್ದಾರೆ ಈ ಅದ್ರ ಬಗ್ಗೆ ನಮ್ಗೆ ಅವ್ರ ಆಂತರಿಕ ವಿಷಯ ನಮ್ಗೆ ಏನ್ ಮಾಹಿತಿ ಇಲ್ಲ ಅದು ಅವ್ರನ್ನೇ ಕೇಳ್ಬೇಕಾದ್ರೆ ನಮಸ್ಕಾರ ನಿಮ್ಗೆಲ್ಲರಿಗೂ ಧನ್ಯ ಏನು ಎಲ್ಲ ಶಾಂತ ಮಾತ್ ನೋಡ್ರಿ ಅದ್ರ ಇಲ್ಲ ಈ ಇದ್ರಲ್ಲಿ ಬರ್ತಾ ಇಲ್ಲ ತೆಗೆದು ಮಾಂಡಿನಿ ಮಾಡಿದ್ರೆ ಅದ್ರ ಸಭಾಧ್ಯಕ್ಷರು ಹೇಳಿದ್ದಾರೆ ಸಮಾಜ ಉತ್ತರ ಕೊಡಿ ಅಂತ ಹೇಳಿ ಬರ್ತಾ ಇದಾರೆ ಸದಸ್ಯರಾಗ ಉತ್ತರ ಉತ್ತರ ಬರ್ತಾ ಇದೆ ಸ್ವಲ್ಪ ಮಟ್ಟಿಗೆ ಯಾಕೋ ಡಿಲೇ ಆಗಿದೆ ಈ ಸಲ ಉತ್ತರ ಬರ್ತಾ ಇದೆ ಯಾಕೋ ಆಗಿದೆ ನಮಸ್ಕಾರ